ಈ ದಿನದ ವಿಡಿಯೋದಲ್ಲಿ ಸಾಕಷ್ಟು ಜನರಿಗೆ ತುಂಬಾ ದಿನಗಳಿಂದ ಒಂದು ಪ್ರಶ್ನೆ ಇತ್ತು. ಏನು, ನಮಗೆ ಮಾರ್ಗದರ್ಶನವನ್ನ ನೀಡ್ತಕ್ಕಂತಹ ಗುರುಗಳ ಆಯ್ಕೆಯನ್ನ ಹೇಗ್ ಮಾಡ್ಕೋಬೇಕು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿ. ಈಗಾಗಲೇ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಸ್ಗಳಾಗಿದ್ದು, ಅಲ್ಲಿ ಗುರುವಿನ ಮಾರ್ಗದರ್ಶನ ಪಡಿತಕ್ಕಂಥದ್ದು ಹೇಗೆ ಮತ್ತು ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಹಾಳಾಗಬಾರ್ದು, ಆರೋಗ್ಯ ಸಮಸ್ಯೆಗಳು ಬರಬಾರ್ದು, ಮಾನಸಿಕ ಸಮಸ್ಯೆಗಳು ಬರಬಾರ್ದು ಮತ್ತು ಕುಂಡಲಿನಿ ಶಕ್ತಿ ಬಾಧೆಯನ್ನು ಉಂಟು ಮಾಡಬಾರ್ದು ಅನ್ನೋದಾದ್ರೆ ಯಾವ ರೀತಿಯಾದಂಥ 5 ತಯಾರಿಗಳನ್ನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇನೆ. ಆ ವಿಡಿಯೋದಲ್ಲಿ ವಿಷಯಗಳು ಲಭ್ಯ ಇದೆ. ಅದರ ಜೊತೆ ಜೊತೆಗೆ ಗುರುವಿನ ಮಾರ್ಗದರ್ಶನದ ಬಗ್ಗೆ ಅಲ್ಲಿ ವಿಸ್ತಾರವಾಗಿ ಕೂಡ ತಿಳಿಸಿದ್ದೇನೆ. ಇಲ್ಲಿ ಸಾಕಷ್ಟು ಜನರಿಗೆ ನಮ್ಗೆ ಮಾರ್ಗದರ್ಶನವನ್ನು ಮಾಡ್ತಕ್ಕಂತಹ ಗುರುಗಳು ಯಾರು, ಆ ಭೂಮಿಯಲ್ಲಿ ಇರ್ತಕ್ಕಂತಹ ದೇಹವನ್ನು ಹೊಂದಿರತಕ್ಕಂಥ ಗುರುಗಳ ತಿಳಿಸ್ಕೊಡಿ, ಮತ್ತೆ ಯಾರನ್ನ ಮಾಡ್ಕೋಬೇಕು ಗುರುಗಳನ್ನಾಗಿ, ಅಥವಾ ನೀವೇ ನಮ್ಗೆ ಮಾರ್ಗದರ್ಶನವನ್ನ ನೀಡಿ, ಈ ತರದ ಪ್ರಶ್ನೆಗಳಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ವಿಷಯಗಳನ್ನ ತಿಳಿಸ್ತಾ ಇದ್ದೆ. ನಾನು ಯಾರನ್ನು ಶಿಷ್ಯರನ್ನಾಗಿ ಏನು ಸ್ವೀಕರಿಸೋದಿಲ್ಲ. ಆ ಶಿಷ್ಯರನ್ನ ಉದ್ಧಾರ ಮಾಡ್ತಕ್ಕಂಥ ಹೊಣೆಯನ್ನ ಆ ಗುರು ಹೊರಬೇಕಾಗುತ್ತೆ. ಈಗಿನ ಸಮಾಜದಲ್ಲಿ ನೀವು ನೋಡಿದ್ರೆ ಇವತ್ತು ಮಾತು ಕೇಳಿದ್ರೆ ನಾಳೆ ಮಾತು ಕೇಳೋದಿಲ್ಲ. ಈ ಕ್ಷಣ ಇದ್ದಂತೆ ಇನ್ನೊಂದು ಸ್ವಲ್ಪ ಸಮಯಕ್ಕೆ ಇರೋದಿಲ್ಲ. ಹಾಗಾಗಿ ಅವರಿಗೆ ಪೂರ್ಣ ನಿರ್ಬಂಧ ಎಂಬತಕ್ಕಂಥದ್ದನ್ನ ಹಾಕ್ಬೇಕಾಗತ್ತೆ. ಗುರುವಿನ ಮಾತನ್ನ ಮೀರ್ತಕ್ಕಂಥದ್ದು, ಆಜ್ಞೆಯನ್ನ ಮೀರ್ತಕ್ಕಂಥದ್ದು, ಪಾಲನೆಯನ್ನ ಮಾಡದೇ ಇರ್ತಕ್ಕಂಥದ್ದು ಏನಾಗತ್ತೆ ಅಂತ ಸಂದರ್ಭದಲ್ಲಿ ಅವರಿಗೆ ದೋಷಪೂರ್ಣವೂ ಕೂಡ ಆಗತ್ತೆ. ಜೊತೆಗೆ ಆ ಮನುಷ್ಯ ನಿರ್ಬಂಧಿಸಿದ್ದಂತಹ ಪಕ್ಷದಲ್ಲೂ ವಿಧಿ ವಿರುದ್ಧ ನಡೆದಂತೆ, ಅಂದ್ರೆ ಅವು ಗುರುವಿನ ವಿರುದ್ಧ ನಡೆದಂತೆ ಆತನಿಗೂ ಪಾಪಕರ್ಮಗಳು ನಿರ್ಮಾಣ ಆಗ್ತವೆ. ಮತ್ತೆ ಆ ಶಿಷ್ಯನನ್ನ ತಿದ್ದುವವರೆಗೂ, ಅದು ಈ ಜನ್ಮ ಆಗಿರ್ಬೋದು ಮುಂದಿನ ಜನ್ಮ ಆಗಿರ್ಬೋದು, ಗುರು ಒಂದು ಸಾರಿ ಸ್ವೀಕಾರವನ್ನು ಮಾಡಿದವನು ಉದ್ಧಾರ ಮಾಡುವವರೆಗೂ ಅವನು ಹಿಂದೇನೆ ಇದ್ದು ಯಾವುದೇ ಕಾರಣಕ್ಕೂ ದಾರಿಯಿಂದ ತಪ್ಪದಂತೆ, ಅದು ಫ್ರೀ will ಕೊಟ್ಟಿರತಕ್ಕಂಥದ್ದೇನಿದೆ ಆ ಫ್ರೀ ವಿಲ್ಲಿನ ಜೊತೆ ಜೊತೆಗೆ ಹಾನಿಯಾಗದಂತೆ ಅವನನ್ನು ಉದ್ಧಾರ ಮಾಡ್ತಕ್ಕಂಥ ಹೊಣೆಯನ್ನು ಹೊರಬೇಕಾಗತ್ತೆ. ಈಗ ಯಾರು ಶಿಷ್ಯರನ್ನ ಸಾವಿರಾರು ಸ್ವೀಕರಿಸಿದ್ದಾರೆ, ಲಕ್ಷಾಂತರ ಏನು ಶಿಷ್ಯ ವೃಂದ ಇದೆ, ಸಾಕಷ್ಟು ಜನರಿಗಿದೆ, ಅವರನ್ನು ಯಾವಾಗ ಉದ್ಧಾರ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಯಾಕೆಂದ್ರೆ ಒಬ್ಬ ಗುರುವಿಗೆ ಮೋಕ್ಷ ಸಿಗಬೇಕು ಅಥವಾ ಅವನಿಗೆ ಆತ್ಮಕಲ್ಯಾಣ ಉನ್ನತಿ ಆಗಬೇಕು ಅಂದ್ರೆ ಅವನು ಎಲ್ಲ ವಿಷಯಗಳಿಂದನೂ ಕೂಡ ಮುಕ್ತ ಇರಬೇಕು. ಹಾಗಾಗಿ ಇವತ್ತು ಕೇಳೋರು ನಾಳೆ ಕೇಳೋದಿಲ್ಲ. ಅವ್ರಿಗೂ ಕೂಡ ಫ್ರೀ will ಇದೆ, ಸ್ವಾತಂತ್ರ್ಯ ಇದೆ. ಅದರ ಒಂದು ಅಡೆತಡೆಯನ್ನ ಮಾಡ್ತಕ್ಕಂಥದ್ದು, ಬಾಧೆ ಮಾಡ್ತಕ್ಕಂಥದ್ದಕ್ಕೆ ಬರೋದಿಲ್ಲ. ಹಾಗಾಗಿ ಯಾವುದೇ ಶಿಷ್ಯ ವೃಂದವನ್ನ ನಾನು ಸ್ವೀಕರಿಸ್ತಾ ಇಲ್ಲ. ಇಲ್ಲಿ ಹಾಗಿದ್ದಾಗ ಬೇರೆಯವ್ರನ್ನ ನಾವು ಸ್ವೀಕರಿಸುವ ಅವಶ್ಯವಾಗಿ ಯಾರು ಜವಾಬ್ದಾರಿಯನ್ನ ತಗೋತಾರೆ, ನಾನು ನಿನ್ನನ್ನ ಉದ್ಧಾರ ಮಾಡ್ತೀನಿ, ಉದ್ಧಾರ ಮಾಡ್ಬೇಕು ಅದು ಗೊತ್ತಿರೋದೇ ಇಲ್ಲ. ಎಷ್ಟು ಮ್ಯಾಕ್ಸಿಮಮ್ 100ರಲ್ಲಿ 90% ಜನ ಆ ನನ್ನ ಶಿಷ್ಯ ನನ್ನ ಶಿಷ್ಯ ಅಂತಾರೆ. ಅದಕ್ಕೆ ವಿಷಯಗಳು ಅವರಿಗೆ ಎಷ್ಟು ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಹೀಗಿದ್ದಾಗ ನಿಮ್ಮ ಆಯ್ಕೆಯಂತೆ ಅವರು ಉದ್ಧಾರ ಮಾಡದಿದ್ದಂಥ ಪಕ್ಷದಲ್ಲಿ ಅಲಿತಕ್ಕಂಥ ಸ್ಥಿತಿ ಬರುತ್ತೆ, ಅದು ಬೇರೆ. ಈಗ ಇಲ್ಲಿನ ವಿಡಿಯೋ ವಿಷಯಕ್ಕೆ ಬರೋಣ. ಏನು, ಯಾರನ್ನ ನಿಮಗೆ ಮಾರ್ಗದರ್ಶನವನ್ನು ಮಾಡ್ತಕ್ಕಂತಹ ದೇಹವನ್ನು ಹೊಂದಿರತಕ್ಕಂತಹ ಮನುಷ್ಯ ಗುರು ಇಲ್ಲ.
ಹಾಗಿದ್ದಂತಹ ಪಕ್ಷದಲ್ಲಿ ನಿಮಗೆ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಗುರುವನ್ನ ಪಡೆತಕ್ಕಂಥದ್ದು ಹೇಗೆ, ಅದಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಸರಳ ಮಾರ್ಗ ಪ್ರತಿಯೊಬ್ಬರು ಕೂಡ ಅನುಸರಿಸಬಹುದು. ಭಗವಂತನ ದಯೆ ಆಶೀರ್ವಾದದಿಂದ ಈ ವಿಷಯಗಳನ್ನು ನೀವು ಸರಿಯಾದ ರೀತಿಯಾಗಿ ಆಚರಣೆ ಮಾಡಿದಂತಹ ಪಕ್ಷದಲ್ಲಿ ನಿಮಗೆ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಸಕಾರಾತ್ಮಕ ಶಕ್ತಿಗಳು ನಿಮಗೆ ಗುರುವಾಗಿ ಮಾರ್ಗದರ್ಶನವನ್ನು ನೀಡ್ತಾರೆ. ಹಾಗಾದ್ರೆ ಹೇಗೆ, ಯಾವಾಗ ಯಾವ ಕಾರ್ಯಾಚರಣೆಯನ್ನ ನೀವು ಮಾಡ್ತೀರಾ, ಅದು ಯಾವುದೇ ಕೆಲಸ ಆಗಿರ್ಬೋದು, ನಿಮ್ಮ ದೇಹ ರಕ್ಷಣೆ, ಮಾನ ರಕ್ಷಣೆ, ಬುದ್ಧಿ ರಕ್ಷಣೆ, ಜೀವನ ರಕ್ಷಣೆ, ಹಾಗೆ ಕುಟುಂಬ ವರ್ಗಕ್ಕೆ ಸಂಬಂಧಪಟ್ಟಂತೆ, ಸಮಾಜಕ್ಕೆ ಸಂಬಂಧಪಟ್ಟಂತೆ, ಧಾರ್ಮಿಕತೆಗೆ ಸಂಬಂಧಪಟ್ಟಂತೆ, ಹಾಗೆ ಆಧ್ಯಾತ್ಮಿಕ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ, ಜೀವಕ್ಕೆ ಸಂಬಂಧಪಟ್ಟಂತೆ, ಜೀವನಕ್ಕೆ ಸಂಬಂಧಪಟ್ಟಂತೆ, ಆತ್ಮಕ್ಕೆ ಸಂಬಂಧಪಟ್ಟಂತೆ ಯಾವಾಗ ನೀವು ಈ ಕಾರ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ. ದಿನದಲ್ಲಿ ಪ್ರತಿ 24 ಗಂಟೆಗಳಲ್ಲೂ ಕೂಡ ಒಂದೊಂದು ವಿಭಾಗಗಳು ಎಂಬತಕ್ಕಂಥದ್ದು. ನೀವು ಸುಮ್ಮನಿದ್ರು ಕೂಡ ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದು ವಿಷಯ, ನಿಮಗೆ ಗೊತ್ತಿಲ್ಲದಿದ್ದಂತಹ ಪಕ್ಷದಲ್ಲೂ ಆಧ್ಯಾತ್ಮಿಕ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಪರೀಕ್ಷೆಗಳು ಅಥವಾ ಒಂದು ವಿಷಯ ಅಥವಾ ಇನ್ನಿತರ ಒಂದು ವೈಜ್ಞಾನಿಕ ಜ್ಞಾನವನ್ನ, ವಿಜ್ಞಾನದ ಬಗ್ಗೆ ಕಲಿತಕ್ಕಂಥದ್ದು, ತಿಳಿತಕ್ಕಂಥದ್ದು, ಅದಕ್ಕೆ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಸಂಬಂಧಪಟ್ಟಂತೆ ಸೃಷ್ಟಿಯ ಬಗ್ಗೆ ತಿಳಿಲಿಕ್ಕೆ ಒಂದು ವಿಷಯ. ದಿನದಲ್ಲಿ ಕನಿಷ್ಠ 24 ಗಂಟೆಯಲ್ಲಿ 3 ವಿಷಯಗಳು, 3 ಪರೀಕ್ಷೆಗಳಂತೂ ಒಬ್ಬ ಮನುಷ್ಯನಿಗೆ ಯಾವುದಾದ್ರೂ ಒಂದು ರೂಪದಲ್ಲಿ, ಚಿಕ್ಕ ರೂಪದಲ್ಲಿ, ಮಧ್ಯಮ, ದೊಡ್ಡ ರೂಪದಲ್ಲಿ ಅಥವಾ ಮಿಶ್ರಿತ ರೂಪದಲ್ಲಿ ಕೂಡ ನಿರ್ಮಾಣ ಆಗ್ತಾರೆ. ಆ ಸಂದರ್ಭದಲ್ಲಿ ನಿಮಗೆ ಜ್ಞಾನವನ್ನ ಅವಶ್ಯವಾಗಿ ಕೊಡ್ತಾ ಇರ್ತಾರೆ, ಪರೀಕ್ಷೆಯನ್ನು ಅವಶ್ಯವಾಗಿ ಮಾಡ್ತಾ ಇರ್ತಾರೆ, ಈ ರೀತಿಯಾಗಿ ತಿದ್ದುಪಡಿಯನ್ನು ಕೂಡ ನಿಮಗೆ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಯಾರು ಸಕಾರಾತ್ಮಕ ಸ್ವೀಕರಿಸ್ತಾರೆ ಆಗ ಅವರು ಸಕಾರಾತ್ಮಕತೆಗೆ ಮುಂದುವರಿಸ್ತಾರೆ, ಯಾರು ನಕಾರಾತ್ಮಕತೆಯನ್ನು ಸ್ವೀಕರಿಸ್ತಾರೆ ಅವರನ್ನ ಅವರ ಪಾಡಿಗೆ ಕೈ ಬಿಟ್ಟಿರ್ತಾರೆ. ಹೀಗಿದ್ದಾಗ ಏನಾಯ್ತು, ಪ್ರತಿ ಕ್ಷಣ 24 ಗಂಟೆಗಳು ಕೂಡ ಯಾವೊಬ್ಬ ಮನುಷ್ಯನು ಮಾರ್ಗದರ್ಶನ ಇಲ್ಲದೆ ಇದ್ದಾನೆ ಎಂಬತಕ್ಕಂಥ ಒಂದು ಉದಾಹರಣೆ ಇಲ್ಲ. ಭೂತಕಾಲದಲ್ಲಿ, ವರ್ತಮಾನ ಕಾಲದಲ್ಲಿ, ಭವಿಷ್ಯತ್ ಕಾಲದಲ್ಲಿ, ಈ ಮೂರು ಕಾಲದಲ್ಲೂ ಕೂಡ ಸದಾ ಅಗೋಚರ ಶಕ್ತಿಯ ಗುರು ಎಂಬತಕ್ಕಂಥದ್ದು ಏನಿರ್ತಾರೆ, ಪ್ರತಿಯೊಬ್ಬ ಮನುಷ್ಯನನ್ನು ಕೂಡ ಈ ಹೇಳಿದಂತ ಮೂರು ವಿಷಯಗಳಿಗೆ ಅನ್ವಯ ವಿಷಯಗಳನ್ನ ಕೊಟ್ಟು ಪರೀಕ್ಷೆಯನ್ನು ಮಾಡ್ತಾನೆ. ಈಗ ಆಧ್ಯಾತ್ಮಿಕ ವಿಚಾರಗಳಂದ್ರೆ ಯಾವ ರೀತಿಯಾಗಿ ಬರುತ್ತೆ, ಅದ್ರಲ್ಲಿ ನೀವು ಕಾಣ್ತಕ್ಕಂಥ ಒಂದು ವಿಷಯ ಏನಂದ್ರೆ, ಅದರಲ್ಲಿ ಹೇಳ್ತಾರೆ, ನೋಡಪ್ಪ, ಅವನ ಆಸ್ತಿ ಪಾಸ್ತಿ ಇದೆ, ದೇವರು ಅವನಿಗೆ ಏನ್ ಕೊಟ್ಟಿದ್ದಾನೆ ಅದು ಅವನಿಗೆ ಸ್ವಂತ, ಅದನ್ನ ಇನ್ನೊಬ್ರು ಪಡೆಯುವಂತೆ, ಇನ್ನೊಬ್ರು ಕಸಿಯುವಂತೆ, ಅಥವಾ ಅವನಿಗೆ ಸಿಗದಂತೆ ಹಾಳು ಮಾಡ್ತಕ್ಕಂಥದ್ದು, ತೊಂದರೆ ಕೊಡ್ತಕ್ಕಂಥದ್ದು, ಅಥವಾ ಅವನ ಹಿಸೆಯನ್ನ ನೀನು ತೆಗೆದುಕೊಳ್ತಕ್ಕಂಥದ್ದು ಅನ್ಯಾಯ ಅಂತಾರೆ. ಇದು ಧಾರ್ಮಿಕ ಕಾರ್ಯ, ಆತ್ಮದ ಪ್ರಗತಿಗೆ ಸಹಕಾರ ಆಗ್ತಕ್ಕಂಥ ಕಾರ್ಯ. ಪ್ರತಿಯೊಬ್ಬನ ಜೊತೆಗೂ ಕೂಡ ಈ ರೀತಿಯಾಗಿ ನಡೀತು. ನೋಡು, ಸೃಷ್ಟಿಮಂಡಲದಲ್ಲಿ ಹೀಗಿದೆ, ಹೀಗೆ ಮಳೆ ಬರ್ತಕ್ಕಂಥ ವಾತಾವರಣ ಇದೆ, ಆ ವಾತಾವರಣ ಎಲ್ಲ ಬದಲಾಗಿದೆ, ಇರುವೆಗಳೆಲ್ಲ ಗೂಡಿನಿಂದ ಹೊರಗಡೆ ಬರ್ತಾ ಇದ್ದಾವೆ, ಕಪ್ಪೆ ಕಲರವನ್ನ ಉಂಟು ಮಾಡ್ತಾ ಇದ್ದಾವೆ. ಅದರ ಅರ್ಥ ಏನು? ಪ್ರಕೃತಿಯಲ್ಲಿ ಮಳೆ ಬರ್ತಕ್ಕಂಥ ಸೂಚನೆ. ಇದೇನು ಬ್ರಹ್ಮಾಂಡದ ಸೃಷ್ಟಿಯ ಸ್ಥಿತಿಯ ಶಕ್ತಿಯ ಬಗ್ಗೆ ಕೂಡ ಒಂದು ಜ್ಞಾನವನ್ನು ಕೊಡ್ತಿದ್ದಾರೆ. ಇನ್ನೊಂದು ಧರ್ಮದ ಬಗ್ಗೆ ಕೊಡ್ತಿದ್ದಾರೆ. ಇನ್ನೊಂದು ನೋಡು, ಸರಿಯಾದ ಸಮಯಕ್ಕೆ ನಿದ್ದೆ ಮಾಡ್ತಾ ಇದ್ರೆ, ಆಹಾರ ಸೇವನೆಯನ್ನ ಮಾಡ್ತಾ ಇದ್ರೆ, ಅಥವಾ ಉತ್ತಮವಾದಂಥ ಕಾರ್ಯಗಳ ಮಾತು ನಡೆ ನುಡಿ ನುಡಿತಾ ಇದ್ರೆ ದೇಹ ಆರೋಗ್ಯ ಹಾಳಾಗುತ್ತೆ. ಈಗ ಯಾವ ರೀತಿಯಾದಂಥ ವಿಷಯಗಳನ್ನ ಎಷ್ಟೆಷ್ಟು ಜನಕ್ಕೆ ಪ್ರತಿಯೊಬ್ಬರಿಗೂ ಹುಟ್ಟಿನಿಂದ ಮಕ್ಕಳಿಂದ ಹಿಡಿದು ಮಧ್ಯಮ ದೊಡ್ಡವರವರೆಗೂ ಕೂಡ ಬೇರೆ ಬೇರೆ ರೀತಿಯಾದಂಥ ವಿಷಯಗಳು, ಬೇರೆ ಬೇರೆ ರೀತಿಯಾದಂಥ ಅಂಶಗಳನ್ನ ಕೊಡ್ತಾನೆ ಇರ್ತಾರೆ. ಆಗ ಅಂತಹ ಸಂದರ್ಭದಲ್ಲಿ ಯಾರು ಸಕಾರಾತ್ಮಕವಾಗಿ ನಡೀತಾರೆ ಪ್ರತಿ ಕಾರ್ಯಗಳಲ್ಲೂ ಕೂಡ, ಅದರಲ್ಲಿ ನಿಮಗೆ ರಿಸಲ್ಟ್ ಗೊತ್ತಿಲ್ಲ, ವಿಷಯಗಳು ಗೊತ್ತಿಲ್ಲ, ಜ್ಞಾನ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಆದ್ರೆ ಒಳ್ಳೆಯದನ್ನ ನೀವು ಸ್ವೀಕರಿಸಿ ಈ ರೀತಿಯಾಗಿ ಒಳ್ಳೆ ಕಾರ್ಯವನ್ನು ನಿಮ್ಮ ಜೀವಾತ್ಮ ಅಹಂ ಬ್ರಹ್ಮ ಬ್ರಹ್ಮತತ್ವ ಅದರಲ್ಲಿ ಎಲ್ಲ ಜ್ಞಾನ ವಿಷಯಗಳಿದೆ, ಅದಕ್ಕೆ ನಮ್ಗೆ ಗೊತ್ತಾಗೋದಿಲ್ಲ, ಆಯ್ಕೆ ಮಾಡ್ಕೊಳ್ಳಿ ಗೊತ್ತಾಗಲ್ಲ, ನಮಗೆ ಜ್ಞಾನ ಇಲ್ಲ, ಆ ರೀತಿಯಾಗಿ ನೀವು ಹೇಳಲೇಬಾರ್ದು. ಬದಲಿಗೆ ಒಳ್ಳೇದು ಕೆಟ್ಟದ್ದು ಇಷ್ಟೆಷ್ಟಾದ್ರೂ ಇದೆರಡಾದ್ರೂ ಗೊತ್ತೇ ಆಗುತ್ತೆ. ಹಾಗಾಗಿ ಪ್ರತಿ ವಿಷಯಗಳು ಘಟನೆಗಳು ಎಂತಕ್ಕಂಥದ್ದು ಯಾವಾಗ ನಿಮ್ಮ ಜೀವನದಲ್ಲಿ ನಿರ್ಮಾಣ ಆಗುತ್ತೆ ಅಂತಹ ಸಂದರ್ಭದಲ್ಲಿ ಸಕಾರಾತ್ಮಕತೆಯನ್ನೇ ಸ್ವೀಕರಿಸಿ. ಹೇಗೆ ನಿಮ್ಗೆ ಪ್ರತಿ ಕ್ಷಣದಲ್ಲೂ ಕೂಡ ದೈವಶಕ್ತಿ ಮಾರ್ಗದರ್ಶನವನ್ನು ಮಾಡ್ಬೇಕು. ಗುರುಗಳು ಆ ಸಕಾರಾತ್ಮಕ ಸ್ವರೂಪದಲ್ಲಿ ಇರ್ತಕ್ಕಂತಹ ಶಕ್ತಿಗಳು ನಮ್ಮ ಪೂರ್ವಜರು ಗುರುಗಳು ರೂಪದಲ್ಲಿ ನಿಮಗೆ ಮಾರ್ಗದರ್ಶನವನ್ನು ಮಾಡ್ಬೇಕು, ನಿಮ್ಮನ್ನು ಸರಿಯಾದ ನಡ್ಸ್ಕೊಂಡು ಹೋಗ್ಬೇಕು. ಜೀವನದಲ್ಲೂ ಯಶಸ್ಸು, ಆಧ್ಯಾತ್ಮಿಕದಲ್ಲೂ ಯಶಸ್ಸನ್ನ ನೀವು ಪಡಿಬೇಕು. ಸಿದ್ಧಿ ಶಕ್ತಿ ಇತ್ಯಾದಿ ನೀವೇನ ಸದ್ಬಳಕೆಗೆ ಪಡಿಬೇಕು ಅನ್ನೋ ಈ ಮನಸ್ಥಿತಿ ನಿಮ್ಗೆ ಇದ್ದಂತಹ ಪಕ್ಷದಲ್ಲಿ ಅವರು ಮಾರ್ಗದರ್ಶನವನ್ನ ಕೊಡ್ಬೇಕು, ಅವರ ಅನುಗ್ರಹ ಬೇಕು, ಅವರ ಕೃಪೆ ಬೇಕು ಅನ್ನೋಂಥ ಪಕ್ಷದಲ್ಲಿ ಯಾವ ಕಾರ್ಯಗಳನ್ನ ನಿಮ್ಮ ಎದುರಿಗೆ ತರ್ತಾರೆ. ಅದೇನ್ ಮಾತಿನ ಮೂಲಕನೇ ಆಗ್ಬೇಕಂತಿಲ್ಲ, ಆಚರಣೆಗಳ ಮೂಲಕ ಕೂಡ ಇರುತ್ತೆ. ಈಗ ಎರಡು ಜನ ಜಗಳಾಡ್ತಾ ಇರ್ತಾರೆ ನಿಮ್ಮ ಮನೆಯಲ್ಲಿ, ನಿಮಗೆ ಬುದ್ಧಿ ತಿಳುವಳಿಕೆ ಇದೆ, ನೀವು ಆ ಸಮಯದಲ್ಲಿ ಹೋಗ್ಬಿಟ್ಟು ಸುಮ್ಮನೆ ನಿಂತ್ಕೊಂಡ್ರೆ ಯಾಕಂಗ್ ಜಗಳಾಡ್ತಾ ಇದ್ದೀರಾ ಅಂತ ನೋಡೋದಿಲ್ಲ. ನೋಡೋಣ ಹೇಗ್ ಜಗಳಾಡ್ತಾರೆ ಅಂತ ನೋಡೋಕ್ ಹೋಗಿ ನಿಂತ್ಕೋತೀರಾ. ಆಮೇಲೆ ಇವರಿಬ್ರು ಮನ್ಸಲ್ಲಿ ಏನೈತೆ ನೋಡೋಣ ಅಂತ ತಿಳಿಯಕ್ ನಿಂತ್ಕೋತೀರಾ. ಮತ್ತೆ ಯಾವ ಕಾರಣಕ್ಕೋಸ್ಕರ ಜಗಳಾಡ್ತಾ ಇದ್ದಾರೆ ಅದನ್ನ ನೋಡೋಕ್ ನಿಂತ್ಕೋತೀರಾ. ಹಾಗೆ ಬರೋದಿಲ್ಲ. ಮನೆಯವರು ಒಂದೊಂದು ಆ ಪಕ್ಷದಲ್ಲಿ ವಿಷಯಗಳು ಗೊತ್ತಿರುತ್ತೆ, ಅಕ್ಕಪಕ್ಕದ ಮನೆಯವರು ಸ್ವಲ್ಪ ವಿಷಯಗಳಾರು ಗೊತ್ತಿರುತ್ತೆ. ಆ ಸಂದರ್ಭದಲ್ಲಿ ಏನು ಮೊದಲನೇ ಕರ್ತವ್ಯ ಯಾವುದೇ ಆಗಿರ್ಬೋದು, ಮೊದಲನೇ ಕರ್ತವ್ಯ ಮನೆಯಲ್ಲಿ ಜಗಳ ಆಡ್ತಾ ಇರ್ತಕ್ಕಂಥವನ ನಿಲ್ಸು ಅಂತಕ್ಕಂಥದ್ದು. ಏನು ಜಗಳವೇ ಸಮಾಧಾನವಲ್ಲ, ಘರ್ಷಣೆಯೇ ಸಮಾಧಾನವಲ್ಲ. ಅವರ ಮನಸ್ಸಿನಲ್ಲಿ ಯಾವ್ದಾರು ಇರ್ಲಿ, ವಿಚಾರಗಳು ಯಾವ್ದಾರು ಇರ್ಲಿ, ಯಾವೊಂದು ಜೀವಾತ್ಮ ಎಚ್ಚರವಾಗಿತ್ತು ಆ ಸಂದರ್ಭದಲ್ಲಿ ಮಾತಿನ ಮೂಲಕನೇ ನಿಮ್ಮನ್ನ ಪರೀಕ್ಷೆ ಮಾಡೋದಿಲ್ಲ. ನೀವು ಹೋಗಿ ಮೂಕ ಪ್ರೇಕ್ಷಕನಾದಂಥ ಪಕ್ಷದಲ್ಲೂ ಅಪರಾಧಿ ಆಗ್ತೀರಾ. ಆ ಸಂದರ್ಭದಲ್ಲಿ ಹೋಗಿ ಯಾವುದು ದುಷ್ಟತೆ ಕಾಣ್ತಾ ಇದೆ, ಯಾವುದು ಅನಿಷ್ಟತೆ ಕಾಣ್ತಾ ಇದೆ, ಯಾವುದು ಅನ್ಯಾಯ ಕಾಣ್ತಾ ಇರುತ್ತೆ ಅಥವಾ ಲೋಕ ಆಚರಣೆಗೆ ವಿರುದ್ಧವಾಗಿದೆ, ಅದು ಅವ್ರು ಕೂಗಾಡ್ತಾ ಇದ್ರೆ, ಹೊಡೆದಾಡ್ತಾ ಇದ್ರೆ, ಯಾರ ಹೆಣ್ಣು ಗಂಡ ಅಕ್ಕ ತಮ್ಮ ಬಂಧು ಬಳಗ ಅಪ್ಪ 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 ಅಮ್ಮನೇ ಆಗಿರ್ಬೋದು ಅಥವಾ ಅಕ್ಕ ತಂಗಿನೇ ಆಗಿರ್ಬೋದು, ಗಂಡ ಹೆಂಡತಿನೇ ಆಗಿರ್ಬೋದು, ನಿಲ್ಸಿ. ನಿಮಗೆ ಶಕ್ತಿ ಇದೆ, ದೇಹದಲ್ಲಿ ಶಕ್ತಿ ಇದೆ, ಬುದ್ಧಿಯಲ್ಲಿ ಶಕ್ತಿ ಇದೆ, ಆಚರಣೆ ಶಕ್ತಿ ಇದೆ, ವಿದ್ಯಾಭ್ಯಾಸ ಇದೆ, ಕಾನೂನಿನ ಬಲ ಕೂಡ ಇರುತ್ತೆ. ಹಾಗಿದ್ದಾಗ ನೀವು ಅದನ್ನು ತಡಿತಕ್ಕಂಥದ್ದು ಧರ್ಮ. ಈ ರೀತಿಯಾದಂಥ ಆಚರಣೆ. ಇನ್ನೊಂದು, ನಿಮ್ಗೆ ಆ ವಿಷಯಗಳು ಬರೋದಿಲ್ಲ, ಮಾತುಗಳು ಬರೋದಿಲ್ಲ. ಆ ಸಮಯದಲ್ಲೂ ಕೂಡ ಒಂದು ಶಿಕ್ಷಣ ಅಥವಾ ತರಬೇತಿ ಘಟನೆ ಅಂತ ನಡೀತಾರೆ. ಯಾವ ಘಟನೆ? ಸರಿಯಾದ ಸಮಯಕ್ಕೆ ಎದ್ದು ಕಾರ್ಯವನ್ನು ಮಾಡ್ಬೇಕು ಎಂಬತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಈ ದಿನದ ಕಾರ್ಯಗಳೇನು? ಜ್ಞಾನ ಸಂಪಾದನೆಯೋ ಅಥವಾ ಕಾರ್ಯ ಸಂಪಾದನೆ, ಕಾರ್ಯದಲ್ಲಿ ಯಶಸ್ಸು, ಇಂತಹ ಹಂತ ಹಂತವಾಗಿ ಎಲ್ಲವೂ ಕೂಡ ಕಾರ್ಯಗಳು ನಿರ್ಮಾಣ ಆಗ್ತಾ ಇರ್ತಾ ಬರ್ತಾ ಇರ್ತಾ. ಆ ಸಂದರ್ಭದಲ್ಲಿ ಎಲ್ಲ ಕೂಡ ಮಾತಿನ ಮೂಲಕನೇ ಬರ್ಬೇಕು, ಮಾತಿನ ಮೂಲಕನೇ ನಿರ್ಣಯ ತಗೋಬೇಕು, ಆಚರಣೆಯನ್ನೇ ಬರ್ಬೇಕು, ಆಚರಣೆ ಮೂಲಕನೇ ನಿರ್ಣಯ ತಗೋಬೇಕು, ಕಾರ್ಯಗಳನ್ನ ಮಾಡಿ ಅದರಲ್ಲಿ ಬಂದಂತ ಫಲಿತಾಂಶಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ಆ ರೀತಿಯಾಗಿ ಇರೋದಿಲ್ಲ. ಇದರಲ್ಲಿ ಮೂಕ ಸ್ಥಿತಿಯು ಕೂಡ ಇದೆ, ಮಾತು ಇಲ್ಲದಂತಹ ಸ್ಥಿತಿ ಕೂಡ ಇದೆ, ಮಾತು ಬರ್ತಕ್ಕಂಥ ಸ್ಥಿತಿ ಕೂಡ ಇದೆ. ಸಂದರ್ಭದಲ್ಲಿ ಫಲಿತಾಂಶವನ್ನ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭಗಳು ಕೂಡ ಇರುತ್ತೆ. ಹಾಗಾಗಿ ಕೋಟಿ ಕೋಟಿ ಜನರಿಗೆ ಕೋಟಿ ಕೋಟಿ ವಿಷಯಗಳು ಒಂದೇ ಕಾಲದಲ್ಲಿ, ಏಕಕಾಲದಲ್ಲಿ, ಏಕೆಂದ್ರೆ ಕೋಟಿ ಜನ ಇದ್ದೀವಿ, ಎಲ್ಲರಿಗೂ ಕೂಡ ತರಂತರ ಅಂದ್ರೆ ಭಿನ್ನ ಭಿನ್ನ ರೀತಿಯಾದಂತಹ ಘಟನಾವಳಿಗಳು ನಿರ್ಮಾಣ ಆಗ್ತಾ ಇರ್ತವೆ. ಅಂದ್ರೆ ಕೋಟಿ ಕೋಟಿ ರೀತಿಯಲ್ಲೂ ಕೂಡ ಆ ಒಂದು ಶಿಷ್ಯವೃಂದವನ್ನ ತಯಾರು ಮಾಡ್ತಾ ಇರ್ತಾರೆ ನಮ್ಮ ಗುರುವೃಂದ. ಹಾಗಾಗಿ ಪ್ರತಿ ಕ್ಷಣ ಮಾರ್ಗದರ್ಶನ ಕೊಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ, ಯಾವುದೇ ಸಂದರ್ಭದಲ್ಲೂ ಯಾವಾಗ ನೀವು ಸಕಾರಾತ್ಮಕ ಆಯ್ಕೆಯನ್ನ ಮಾಡ್ಕೋತೀರಾ, ಸಕಾರಾತ್ಮಕ ಕಾರ್ಯವನ್ನ ಮಾಡ್ತೀರಾ, ಆ ಸಕಾರಾತ್ಮಕ ಕಾರ್ಯ ಫಲಿತಾಂಶಕ್ಕೆ ನಿಮಗೆ ಸಂತೃಪ್ತಿ ಲಭ್ಯ ಆಗುತ್ತೆ, ಸಕಾರಾತ್ಮಕ ಶಾಂತಿ ಲಭ್ಯ ಆಗುತ್ತೆ. ಆ ಒಂದು ಸಕಾರಾತ್ಮಕ ಕಾರ್ಯದಲ್ಲಿ ನಿಮ್ಮ ಮನಸ್ಥಿತಿಯನ್ನ ನೀವು ತೊಡಗಿಸ್ಕೊಡ್ತೀರ. ದೇಹ, ಮನಸ್ಸು, ಬುದ್ಧಿ, ಶಕ್ತಿಯನ್ನು ಕೂಡ ನೀವು ತೊಡಗಿಸಿಕೊಂಡಂತಹ ಪಕ್ಷದಲ್ಲಿ ನಿಮ್ಮ ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದನ್ನ ಸಕಾರಾತ್ಮಕವಾಗಿ ಕೊಂಡೊಯ್ಯಲು ಭೌತಿಕ ಜೀವನ ಮತ್ತು ಈ ಒಂದು ಆಧ್ಯಾತ್ಮಿಕ ಜೀವನವನ್ನ ಯಶಸ್ಸಿನತ್ತ ಕೊಂಡೊಯ್ಯಲು ನಿಮಗೆ ನಿಷ್ಠೆಯಿಂದ ನಿಮ್ಮ ಮನಸ್ಥಿತಿ ಇದ್ದಂತಹ ಪಕ್ಷದಲ್ಲಿ ಆ ಗುರು ಸದಾಕಾಲ ಮಾರ್ಗದರ್ಶನ ಕೊಡ್ತಾರೆ. ಸಕಾರಾತ್ಮಕ ಶಕ್ತಿಗಳು ಯಾವ ಜೀವಾತ್ಮಗಳು ನಮ್ಮ ವರ್ಗಕ್ಕೆ ಸೇರ್ತಾವೆ, ನಾವು ಉದ್ಧಾರ ಮಾಡಿದಂತಹ ಪಕ್ಷದಲ್ಲಿ ನಮ್ಮ ಏಳಿಗೆ ಕೂಡ ಸಾಧ್ಯತೆ, ಅವರ ಪ್ರಗತಿ ಕೂಡ ಸಾಧ್ಯ ಇರುತ್ತೆ. ಆತ್ಮಗಳ, ಸಕಾರಾತ್ಮಕ ಆತ್ಮಗಳ ಅವರು ಇನ್ನು ಮೇಲ್ಸ್ತರದ ಪ್ರಗತಿ, ಗುರುವಿನ ಸ್ಥಾನದ ಪ್ರಗತಿ ಇರುತ್ತೆ. ಅದರಿಂದಾಗಿ ಅವರೇ ಕಾಯ್ತಾ ಇರ್ತಾರೆ, ಯಾವೊಂದು ಜೀವಾತ್ಮ ಸರಿ ಇದೆ, ಯಾವುದು ಸಕಾರಾತ್ಮಕವಾಗಿದೆ, ಯಾವುದಕ್ಕೆ ನಾನು ಮಾರ್ಗದರ್ಶನ ಕೊಡ್ಬೋದು, ಅದು ನನ್ನ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥ ಯೋಗ್ಯತೆಯನ್ನು ಪಡೆದಿದೆಯಾ ಅಂತ ಪರೀಕ್ಷೆ ಕೂಡ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನೀವು ಯಶಸ್ಸಾದ್ರೆ ಸದಾ ಕಾಲ ಮಾರ್ಗದರ್ಶಿಸ್ತಾರೆ. ಯಾವೊಬ್ಬ ತಾಯಿ ಆಗ ಹುಟ್ಟಿದಂಥ ಮಗುವನ್ನು, ಶಿಶುವನ್ನು ಅದು ಒಂದು ಸ್ವಲ್ಪ ನಡೆದಾಡಿ ಅದಕ್ಕೆ ಸ್ವತಂತ್ರ ಬಂದ ನಂತರ ಅದನ್ನ ಅದು ಪೋಷಣೆ ಮಾಡ್ಕೊಳ್ಳುತ್ತೆ, ರಕ್ಷಣೆ ಮಾಡ್ಕೊಳ್ಳುತ್ತೆ ಅನ್ನೋವರೆಗೂ ಕೂಡ ಹಿಂದೆ ಬಿದ್ದಿರ್ತಾಳೆ ತಾಯಿ, ತಂದೆ ತಾಯಿ ಹಿಂದೆ ಬಿದ್ದಿರ್ತಾಳೆ. ಹಾಗೆ ದೈವಶಕ್ತಿಗಳು ಸದಾ ಇರ್ತಾರೆ, ನೀನ್ ಈ ಕಾರ್ಯವನ್ನು ಮಾಡು, ಈ ಕಾರ್ಯವನ್ನು ಮಾಡ್ಬೇಡ, ಹೀಗ್ ಮಾಡು, ಹೀಗ್ ಮಾಡ್ಬೇಡ, ಇಂಥ ಕಾರ್ಯ ಹೀಗಿದೆ, ಈ ರೀತಿಯಾಗಿ ಸದಾ ಕಾಲ ಮಾರ್ಗದರ್ಶನ ಕೊಡ್ತಾರೆ. ಅದರಿಂದಾಗಿ ದೇಹವರ್ಗದ ಮನುಷ್ಯ ಗುರುಗಳು ಯಾರಿರ್ತಾರೆ ಅವ್ರಿಗೂ ಕಷ್ಟ ಕಾರ್ಪಣ್ಯಗಳಿರ್ತಾವೆ, ಕರ್ಮಫಲಗಳಿರ್ತಾವೆ, ನಿಶ್ಚಿತವಾಗಿ ದೇಹದಲ್ಲಿ ಬಾಧೆಗಳು, ಮಾನಸಿಕ ಬಾಧೆಗಳು ಇತ್ಯಾದಿ ಸಮಸ್ಯೆಗಳು ಎಲ್ಲವೂ ಕೂಡ ಇರ್ತವೆ. ಹಾಗಾಗಿ ಅವರನ್ನು ಕೂಡ ಬಂಧನಕ್ಕೆ ಸಿಲುಕಿಸ್ತದೆ. ಯಾಕೆಂದ್ರೆ ಯಾರೂ ಕೂಡ ಈಗಿನ ಕಾಲದಲ್ಲಿ ಮಾತು ಕೇಳೋದಿಲ್ಲ. ಹೀಗಿದ್ದು ನಾನು ಇಲ್ಲಿ ಒಂದು ವಿಷಯವನ್ನು ತಿಳಿಸ್ತೇನೆ. ಈ ಒಂದು ನನ್ನ ನಂಬರನ್ನ ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಯಾರಿಗೆ ಸಮಸ್ಯೆ ಇರುತ್ತೆ ಅವರು ಕರೆ ಮಾಡಿ ಮಾತನಾಡ್ಲಿ ಅಂತ. ರಾತ್ರಿ ಯಾರು 12:40 ಕರೆ ಮಾಡಿದ್ದಾರೆ, ಆ ರೀತಿಯಾಗಿ ಮಾಡ್ಬೋದಾ? ಬೆಳಗಿನ 5:30ಗೆ ಕರೆ ಮಾಡ್ತಾರೆ, ಆ ರೀತಿಯಾಗಿ ಮಾಡ್ಬೋದಾ? ಸ್ವಲ್ಪ ಗಮನಿಸಿ. ಆ ರೀತಿಯಾದಂಥ ನಂಬರ್ಗಳು ಬಂದಂತ ಪಕ್ಷದಲ್ಲಿ ಸಾರ್ವಜನಿಕವಾಗಿ ತಿಳಿಸ್ತೇನೆ. ಆಗ ಎಷ್ಟು ಜನ ನಿಮಗೆ ಕರೆ ಮಾಡಿ ಬೈಬೋದು ಅಥವಾ ಸಮಸ್ಯೆಗಳನ್ನು ಒಡ್ಬೋದು ಅಥವಾ ಕೇಸ್ ಹಾಕ್ಬೋದು. ಸ್ವಲ್ಪ ಗಮನಿಸಿ. ನಿಮ್ಮ ಸಮಸ್ಯೆ ನಿವಾರಣೆಗೋಸ್ಕರ ನಾನು ಕೊಟ್ಟಿರ್ತಕ್ಕಂಥದ್ದು ನನ್ನ ನಂಬರ್ ಪಬ್ಲಿಕ್, ಬೇರೆಯವರು ಕೂಡ ಅಟೆಂಡ್ ಮಾಡಕ್ ಬರಲ್ಲ, ಅದ್ರ ದುರುಪಯೋಗ ಪಡಿಸ್ಕೋತಾರೆ, ಹಣ ತಗೋತಾರೆ, ನಾವ್ ಹೀಗ್ ಮಾಡ್ಕೊಡ್ತೀವಿ ಮೇಡಮ್ ಹೇಳಿ, ನಾವ್ ಇಂಥ ಇದ್ ಮಾಡ್ತೀವಿ, ಆ ರೀತಿ ಮಾಡ್ತಾರೆ ಅಂತ ಹೇಳಿ ಬೇರೆಯವ್ರಿಗೂ ಕೊಡೋದಿಲ್ಲ. ಆ ರೀತಿಯಾಗಿ ನಾನೇ ನನ್ನ ಸಮಯನ ವಿನಿಯೋಗಿಸಿ ಬಳಸ್ತಾ ಇದ್ದೆ. ಹಾಗಿದ್ದಾಗ ನೀವು ಅದರ ಸದುಪಯೋಗ ಪಡಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ, ಬದಲಿಗೆ ಆ ಥರದ ಯಾವುದೇ ಕರೆಗಳು ಬರೋದು, ಆ ಬೇರೆ ಬೇರೆ ಮಾತಾಡೋದು ಮಾಡೋದು, ಅದು ರೆಕಾರ್ಡ್ ಮಾಡಿ ಸಾರ್ವಜನಿಕವಾಗಿ ಬಿಡ್ಲಾಗತ್ತೆ. ಗಮನಿಸಿ ಅಂತ ಹೇಳ್ತಾ ಈ ವಿಷಯಕ್ಕೆ ಬರ್ತೇನೆ. ಯಾವ ಗುರುಗಳು ಇರ್ತಾರೆ, ಅವರು ಅವಶ್ಯವಾಗಿ ಆಯ್ಕೆಯನ್ನು ಮಾಡ್ಕೋತಾರೆ. ಅಂತ ಸಂದರ್ಭದಲ್ಲಿ ಸದಾ ಮಾರ್ಗದರ್ಶನವನ್ನು ಕೂಡ ನಿಮ್ಗೆ ಕೊಡ್ತಾ ಇರ್ತಾರೆ. ಹಾಗಾಗಿ ಚಿಂತೆಯನ್ನು ಪಡಬೇಡಿ, ಸಕಾರಾತ್ಮಕ ಕಾರ್ಯ ಮಾಡಿ, ಸತ್ಯವನ್ನು ಹೇಳ್ತಕ್ಕಂಥದ್ದು, ನ್ಯಾಯದಿಂದ ಇರ್ತಕ್ಕಂಥದ್ದು, ಧರ್ಮದಿಂದ ಇರ್ತಕ್ಕಂಥದ್ದು, ಉತ್ತಮ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ಅವಶ್ಯವಾಗಿ ಇರ್ತಕ್ಕಂಥ 24 ಗಂಟೆಗಳನ್ನ ಸದುಪಯೋಗಪಡಿಸಿಕೊಂಡು ಕರ್ತವ್ಯ ನಿಷ್ಠೆ ಎಂತಕ್ಕಂಥದ್ದನ್ನು ನಿಮ್ಮ ಜೀವಾತ್ಮ ಗೊತ್ತಿರುತ್ತೆ, ನಾನು ಯಾವ್ದು ಮಾಡ್ಬೇಕು ಯಾವ್ದು ಮಾಡ್ಬಾರ್ದಂತ. ಅದು ಖಂಡಿತ ಆತ್ಮ ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡಿಬೇಕು ಅಂತಾರಲ್ವಾ, ನಮ್ಮ ಆತ್ಮ ನಮ್ಮನ್ನ ನಡೆಸುತ್ತೆ. ಆಗ ದೈವಶಕ್ತಿಗಳು ಮಾರ್ಗದರ್ಶನ ಕೊಡ್ತಾರೆ, ಹೀಗಲ್ಲ ಹೀಗ್ ಮಾಡಂತ. ಈ ಕಾಲುಗಳು, ಈ ಮಾಂಸಖಂಡಗಳು ಏನಿದೆ ಇದು ಕಾರ್ಯ ಮಾಡ್ಬೇಕಂದ್ರೆ ದೈವಿಕ ಶಕ್ತಿ ಬಲಾನೇ ಬೇಕು. ಇಲ್ಲದಿದ್ದಂಥ ಪಕ್ಷದಲ್ಲಿ ಸತ್ತೋಗಿರ್ತಕ್ಕಂಥ ದೇಹಕ್ಕೂ ಕೂಡ ಶಕ್ತಿ ಇರುತ್ತೆ, ಇಮ್ಯುನಿಟಿ ಪವರ್ ಇರುತ್ತೆ. ಬೇಕಾದ್ರೆ ಚೆಕ್ ಮಾಡಿಸಿ, ಯಾರು ಆಕ್ಸಿಡೆಂಟ್ ಆಗಿ ಸತ್ತೋಗಿರ್ತಾರೆ, ಯಾವುದೋ ಒಂದು ಕಾರಣಕ್ಕೆ ಸತ್ತು, ವಿಷ ಕುಡಿದೇ ಸತ್ತೋಗಿರ್ತಾರೆ ಅಂತ ಇಟ್ಕೊಳ್ಳಿ, ಆ ಸಡನ್ ಆಗಿ ವಿಷ ಅವನ ದೇಹಕ್ಕೆ ಹಾನಿ ಮಾಡ್ಬೋದು, ಆದ್ರೆ ಅವನಲ್ಲಿ ದೇಹದಲ್ಲಿ ಇರ್ತಕ್ಕಂಥ ಇಮ್ಯುನಿಟಿ ಪವರ್ ಏನೋ ಹಾಳಾಗಿರೋದಿಲ್ಲ. ಹಾಗಾಗಿ ಇಮ್ಯುನಿಟಿ ಪವರ್ ಕಾರ್ಯ ಮಾಡೋದಿಲ್ಲ, ಬದಲಿಗೆ ದೈವಿಕ ಶಕ್ತಿಯ ಅನುಗ್ರಹಗಳೇ ಈ ಒಂದು ದೇಹದ ಕಾಲಿನ ನಡೆ, ನುಡಿ, ಮಾತು, ಮಾರ್ಗ, ಕಾರ್ಯಗಳನ್ನು ಮಾಡಿಸ್ತಕ್ಕಂಥದ್ದು. ಹಾಗಾಗಿ ನಿಮಗೆ ಸದಾಕಾಲ ಮಾರ್ಗದರ್ಶನವನ್ನು ಕೊಡ್ತಕ್ಕಂಥ ಗುರುಗಳು ನಿಮ್ಗೆ ಬೇಕಂದಂತ ಪಕ್ಷದಲ್ಲಿ ಪ್ರತಿ ದಿನದ ಕಾರ್ಯದಲ್ಲಿ ಒಳಿತನ್ನೇ ಸ್ವೀಕರಿಸಿ, ಒಳಿತಿಗೆ ಸಹಕಾರ ನೀಡಿ, ಒಳಿತು ಆಚರಣೆಯನ್ನು ಮಾಡಿ, ಮನಸ್ಸಿನಿಂದ, ಬುದ್ಧಿಯಿಂದ, ಕಾರ್ಯದಿಂದ. ಈ ರೀತಿಯಾಗಿ ಯಾರು ಕಾರ್ಯಗಳನ್ನ ಮಾಡ್ತೀರಾ ಆ ಕಾರ್ಯಕಲಾಪಗಳು ಒಂದೊಂದು ದಿನ ಒಂದೊಂದು ಕ್ಷಣ ಹೆಚ್ಚಾದಂತೆ ಹೆಚ್ಚಾದಂತೆ ನಿಮ್ಮನ್ನ ತಿಳಿಯಿರಿ, ನೀವು ಸಂಪೂರ್ಣವಾಗಿ ಪ್ರಕಾಶಮಾನವಾಗ್ತಾ ಎಷ್ಟೆಷ್ಟೋ ಜನ್ಮಗಳ ಪಾಪಕರ್ಮಗಳೆಲ್ಲನೂ ಕಳೆದುಕೊಳ್ತಾ ಗುರುವಿನ ಬಲ ಒಂದಲ್ಲ ಹತ್ತಾರು ಲಕ್ಷಾಂತರ ಸಕಾರಾತ್ಮಕ ಶಕ್ತಿಗಳ ಅನುಗ್ರಹಕ್ಕೆ, ದೈವಶಕ್ತಿಗಳ ಅನುಗ್ರಹಕ್ಕೆ ನೀವು ಕೃಪೆಗೆ ಪಾತ್ರ ಆಗ್ತೀರಾ. ಇನ್ನೊಂದು, ಯಾರು ಎಷ್ಟು ಜನ 33 ಕೋಟಿ ದೇವಾನು ದೇವತೆಗಳಿದ್ದಾರಾ ಅಂತ ಹೇಳ್ತಾರೆ, ಇಷ್ಟು ವಸುಗಳು, ಇಷ್ಟು ಕೋಟಿ ಅಂದ್ರೆ ಇಷ್ಟು ಸಂಖ್ಯೆ, ಇಷ್ಟು ಸಂಖ್ಯೆ ಅಂತ ಹೇಳ್ತಾರೆ. ಅವರ ಜ್ಞಾನಮಟ್ಟಕ್ಕೆ ಸಂಬಂಧಪಟ್ಟಂತೆ ಅದು ಕೂಡ ಸರಿಯೇ. ನನ್ನ ಜ್ಞಾನಮಟ್ಟಕ್ಕೆ ಸಂಬಂಧಪಟ್ಟಂತೆ ದೈವದ ಅನುಗ್ರಹದಿಂದ 33 ಕೋಟಿ ಅದು ಒಂದು ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಂತಿದ್ದಾರೆ, ಬೇರೆ ಕಡೆಗೆ ಇನ್ನೂ ಜಾಸ್ತಿ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ಇರ್ತಕ್ಕಂಥದ್ದು ಬರೀ ಮನುಷ್ಯ ವರ್ಗ ಕೋಟಿ ಜನ್ಮ ಜೀವ ಅಲ್ಲ, ಅವರನ್ನು ಮಾತ್ರ ಪಾಲನೆ ಪೋಷಣೆ ಮಾಡೋದಲ್ಲ. ಒಬ್ಬ ಮನುಷ್ಯನಾಗಿದ್ದು ಕೂಡ ಪ್ರಾಣಿಯಾಗಿ ಬರ್ತಾನಂದ್ರೆ ಅವನನ್ನು ಕೂಡ ಮತ್ತೆ ಅವನಿಗೆ ಒಂದು ಉತ್ತಮವಾದಂಥ ಸ್ಥಾನವನ್ನು ಕೊಡಬೇಕು, ಕರ್ಮವನ್ನು ಕಳೆದ ನಂತರ ಅವರದ್ದು ಲೆಕ್ಕಾಚಾರ ಮಾಡಬೇಕು. ಅದರಿಂದಾಗಿ ಬರೀ ಮನುಷ್ಯ ವರ್ಗ 700 800 ಕೋಟಿ ಇರ್ತಕ್ಕಂಥ ಮನುಷ್ಯ ವರ್ಗವನ್ನು ಆಳ್ವಿಕೆ ಮಾಡ್ಲಿಕ್ಕೆ, ಅವರ ಪಾಲನೆ ಪೋಷಣೆ ಮಾಡ್ಲಿಕ್ಕೆ ದೈವಶಕ್ತಿಗಳಲ್ಲ, ಇರ್ತಕ್ಕಂಥ ಸಮಸ್ತ ಜಗತ್ತಿನ ಜೀವಗಳು ಯಾವ ಮರ, ಗಿಡ, ಪಶು, ಪಕ್ಷಿ, ಜೀವ, ಜಂತು, ಈ ಆತ್ಮಗಳೇನಿದ್ದಾವ, ಅಗೋಚರ ಶಕ್ತಿಗಳೇನಿದ್ದಾವ, ಅವ್ರದ್ದೆಲ್ಲರೂ ಕೂಡ ಸ್ಥಾನ ಪಲ್ಲಟ ಮಾಡ್ತಕ್ಕಂಥ, ಕರ್ಮವನ್ನ ಬದಲಿಸ್ತಕ್ಕಂಥದ್ದು, ಅವ್ರಿಗೂ ಉತ್ತಮ ಕೊಡ್ತಕ್ಕಂಥದ್ದು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು, ಇದೆಲ್ಲ ಕಾರ್ಯಾಚರಣೆಯನ್ನು ಮಾಡ್ತಿದ್ದೆ. 33 ಕೋಟಿ ದೇವಾನ್ ದೇವತೆಗಳು ಇದ್ದ, ಅದು ಕಣ್ಣಿಗೆ ಕಾಣ್ಬೋದು, ಕಾಣದೇ ಇರ್ಬೋದು, ಅವಶ್ಯವಾಗಿದ್ದಾರೆ. ಅವರಿಲ್ಲದೆ ಈ ರೀತಿಯಾಗಿ ಇದನ್ನೆಲ್ಲ ಜೀವಕುಲವನ್ನೆಲ್ಲ ಕೂಡ ನಡೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಸೂಕ್ಷ್ಮ ಅಣುಗಳು ಕೂಡ, ವಾಯುತತ್ವ ಕೂಡ, ಬಿಸಿಲು ಕೂಡ ದೈವದ ಆಣತಿಯಂತೆ ನಡಿಬೇಕು. ಮತ್ತೆ ಅದನ್ನ ನಡೆಸೋದಕ್ಕೆ ಯಾರಿಂದ ಸಾಧ್ಯ ಇದೆ? 33 ಅಂತ ಏನು ಸಂಖ್ಯೆಯನ್ನು ಕೊಡ್ತಾರೆ ಅದು ಆಗೋದಿಲ್ಲ. ಆ ರೀತಿಯಾಗಿ ಅಲ್ಲ, ಬದಲಿಗೆ 33 ಕೋಟಿ ದೇವಾನ್ ದೇವತೆಗಳು ಶಕ್ತಿಯುತವಾಗಿಯೇ ಇದ್ದಾರೆ. ಎಲ್ಲ ಅಷ್ಟಕೋನಗಳಾಗಿರ್ಬೋದು, ಸಮಸ್ತ ಕೋನಗಳಾಗಿರ್ಬೋದು, ಎಲ್ಲ ಕೋನಗಳಲ್ಲೂ ಕೂಡ ಅವರನ್ನು ನಿಯೋಜಿತ ಮಾಡಲಾಗಿದೆ ಮತ್ತು ಕಾರ್ಯವನ್ನು ಕೂಡ ಅವಶ್ಯವಾಗಿ ಮಾಡ್ತಾ ಇದ್ದಾರೆ. ದೈವಶಕ್ತಿಗಳು ಕೂಡ ಇದ್ದಾರೆ ಅಂತ ಹೇಳ್ತಾ, ಹಾಗಾಗಿ ಯಾವುದೋ ಭಯ ಬೇಡ, ಯಾವುದೋ ಚಿಂತೆ ಬೇಡ. ಧಾರ್ಮಿಕ ಆಚರಣೆಯನ್ನು ಮಾಡಿ, ಮನೆಯಲ್ಲಿ ನಿಮ್ಮ ಮನೆ ದೈವ, ಕುಲದೈವ, ಇಷ್ಟ ದೈವವನ್ನು ಪೂಜೆ ಮಾಡಿ, ಇಷ್ಟ ದೈವ ಯಾರಿರ್ತಾರೆ ಅವರನ್ನ ಅವಶ್ಯವಾಗಿ ಸ್ಮರಣೆಯನ್ನ ಮಾಡ್ತಾರೆ. ಉತ್ತಮವಾದಂಥ ಕಾರ್ಯಗಳನ್ನು ಮಾಡೋದ್ರಿಂದ, ದೀಪಗಳನ್ನು ಬೆಳಗೋದ್ರಿಂದ, ಅಂದ್ರೆ ಮನೆಯಲ್ಲಿ ನಿಮ್ಗೆ ಯಥಾಶಕ್ತಿಮತಿ ದೇವರಿಗೆ ದೀಪವನ್ನು ಬೆಳಗಿ, ಸಾತ್ವಿಕ ನೈವೇದ್ಯವನ್ನು ಮಾಡಿ, ಸಾತ್ವಿಕ ಆಹಾರ ಸೇವನೆ ಮಾಡಿ, ಸಾತ್ವಿಕ ವಿಷಯಗಳನ್ನ ಸ್ವೀಕರಿಸಿ, ಸಾತ್ವಿಕ ಜನರ ಜೊತೆಗೆ ಇರಿ, ಸಾತ್ವಿಕ ಜ್ಞಾನವನ್ನ ಪಡಿತಕ್ಕಂಥದ್ದಿರಿ. ಜ್ಞಾನ ಎರಡು ರೀತಿಯಾಗಿ ಕೂಡ ಪಡಿಬೇಕು. ಯಾವುದು ಕೆಟ್ಟದ್ದು ಅದನ್ನು ಬಿಡಬೇಕು, ಒಳ್ಳೇದು ಯಾವುದು ಅದನ್ನ ಸ್ವೀಕರಿಸಬೇಕು. ಲೋಕದಲ್ಲಿ ಹಾನಿ ಮಾಡ್ತಕ್ಕಂಥವ್ರು ಇದ್ದಾರೆ, ಒಳ್ಳೇದ್ ಮಾಡ್ತಕ್ಕಂಥವ್ರು ಇದ್ದಾರೆ. ಒಳ್ಳೇದ್ ಮಾತ್ರ ತಿಳಿದ್ರೆ ಹಾನಿ ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ನಾನೇ ಸಾಕಷ್ಟು ಎಲ್ಲರನ್ನೂ ಕೂಡ ಒಳ್ಳೆಯವ್ರನ್ನ ಒಳ್ಳೆಯವ್ರು ಅನ್ಕೊಂಡಿರ್ತೀನಿ, ಆ ರೀತಿಯಾಗಿ ಇರೋದಿಲ್ಲ. ಹಾಗಾಗಿ ಕೆಡುಕು ಕೂಡ ಅದ್ರ ಬಗ್ಗೆ ಗೊತ್ತಿರ್ಬೇಕು, ಆದ್ರೆ ಅದನ್ನ ದೂರ ಇಟ್ಟಿರ್ಬೇಕು. ಈ ರೀತಿಯಾಗಿ ಕೂಡ ಹಾನಿ ಆಗುತ್ತೆ ಅನ್ನೋದನ್ನ ಗಮನಿಸಬೇಕು. ಹೀಗೆ ಪ್ರತಿ ಕ್ಷಣವೂ ಕೂಡ ನೀವು ಸಕಾರಾತ್ಮಕ ಕಾರ್ಯವನ್ನು ಮಾಡೋದ್ರಿಂದ ನಿಮ್ಮನ್ನ ದೈವಶಕ್ತಿಗಳು ಆಯ್ಕೆ ಮಾಡ್ಕೋತಾರೆ, ಸದಾಕಾಲ ಮಾರ್ಗದರ್ಶನವನ್ನ ನೀಡ್ತಾರೆ. ದಿನದಿಂದ ದಿನಕ್ಕೆ ಕಳೆದಂತ ಪಕ್ಷದಲ್ಲಿ ಗುರು ನಿಮ್ಗೆ ಮಾರ್ಗದರ್ಶನ ಕೊಡ್ತಕ್ಕಂಥದ್ದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಅಂತ ಹೇಳ್ತೀವಿ. ನಾನು ಮುಗಿಸೋಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಡಿದಂತ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡಿ, ಮನೆಗೆ ಹಾಡಬೇಕಾದ್ರೆ ಕಿಟಕಿ ಬಾಗಿಲುಗಳೆಲ್ಲವನ್ನೂ ಕೂಡ ತೆಗೀರಿ. ಬೆಳಗ್ಗೆ ಸಾಯಂಕಾಲ ಆತ್ಮ ಸಮಸ್ಯೆ ನಿವಾರಣೆ ಮಾತ್ರ ಅಲ್ಲ, ಜೀವನದ ಸಮೃದ್ಧಿ ನಿರ್ಮಾಣ ಆಗುತ್ತೆ. ಸಕಾರಾತ್ಮಕವಾಗಿ ಬಳಸಿ, ಪ್ರತಿದಿನ ಬಳಸಿ, ದೇವರಿಗೂ ಕೂಡ ಪ್ರತ್ಯೇಕ ತಟ್ಟೆಯನ್ನಿಟ್ಟು ಬೆಳಗ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಬಳಸಿ. ಎರಡು ರೀತಿಯಾಗಿ ಆಯಿಲ್ ಇದೆ. ಇದು ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಪೌಡರ್ ಕೂಡ ಲಭ್ಯ ಇದೆ. ಸ್ನಾನಕ್ಕೆ ಬಳಸೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಬೇರೆ ತಲೆಗೆ ಬೇರೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರ್ಬೋದು. ಅನ್ಯದ ಕರೆಗಳನ್ನು ಮಾಡಬೇಡಿ.